ಪ್ಲಾಸ್ಟಿಕ್ ಬಳಕೆ ಮಾಡ್ತೀವಲ್ವಾ, ಗರ್ಭಿಣಿಯರು ತುಂಬಾ ಅತಿಯಾಗಿ ಪ್ಲಾಸ್ಟಿಕ್ನ ಬಳಕೆ ಮಾಡಿದ್ರೆ ಅದು ಝೀನೋ ಎಸ್ಟ್ರೋಜನ್. ಅದು ಝೀನೋ ಎಸ್ಟ್ರೋಜನ್ ಅಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಬಿಸ್ಫಿನಾಲ್ ಇದೆ, ಥ್ಯಾಲೇಟ್ ಇದೆ, ಡಯಾಕ್ಸಿನ್ ಅಂತ ಇದೆ, ಸಿಕ್ಕಾಬಟ್ಟೆ ಕೆಮಿಕಲ್ಗಳಿದೆ. ಇವೆಲ್ಲ ಝೀನೋ ಎಸ್ಟ್ರೋಜನ್ ಅಂದ್ರೆ ಈ ಫಿಮೇಲ್ ಹಾರ್ಮೋನ್ ಎಸ್ಟ್ರೋಜನ್ ಅಲ್ವಾ, ಈ ಎಸ್ಟ್ರೋಜನ್ ತರ ಕೆಲಸ ಮಾಡುತ್ತಿದ್ದು ಅನಾಲಾಗ್ಸ್ಗಳಿದು.
ಈಸ್ಟ್ರೋಜನ್, ಹೌದು.
ಆ ರೆಸೆಪ್ಟರ್ ಹೋಗ್ಬಿಟ್ಟು ಇವೇ ಬೈಂಡ್ ಆಗ್ಬಿಡುತ್ತೆ, ಫಾಲ್ಸ್ ಅದು.
ಅಂದ್ರೆ ಫಾಲ್ಸ್ ಈಸ್ಟ್ರೋಜನ್ ಅದು. ಒಂದು ಲೇಟ್ ಆಗಿ ಮದ್ವೆ ಆಗೋದು, ಇನ್ನೊಂದು ಲೇಟ್ ಆಗಿ ಮದ್ವೆ ಆಗೋದು ಅಷ್ಟೇ ಅಲ್ಲದೆ ಮದ್ವೆ ಬೇಗ ಆದ್ರೂ ಮಗುವನ್ನ ಲೇಟಾಗಿ ಮಾಡ್ಕೊಳ್ಳೋದು. ಎರಡೂ ಕೇಸಲ್ಲಿ ಅಟ್ the late age ಮದ್ವೆ ಅಥವಾ ಮಗು ಆಗುವಂಥದ್ದು ಕಾಂಪ್ಲಿಕೇಶನ್ಸ್ ಏನಾಗಕ್ ಸಾಧ್ಯ?
ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡಿಸ್ಲೇಬೇಕು.
ಹ್ಮ್
ವಯಸ್ಸಾದ ಮೇಲೆ ನಿಮ್ಗೆ ಅದರ್ ಆಪ್ಷನ್ ಇಲ್ಲ. ನಿಮಗೆ ಮಗು ಚೆನ್ನಾಗಿ ಹುಟ್ಟಿದ್ರು ಹುಟ್ಟಬಹುದು, ಹುಟ್ಟದೇ ಇರುವ ಸಾಧ್ಯತೆ ಜಾಸ್ತಿ.
ಹ್ಮ್
ಹಂಗನ್ಕೊಂಡು ಹಿಂದಿನ ಕಾಲದಲ್ಲಿ ಎಷ್ಟೊಂದು ಮಕ್ಕಳಾಗ್ತಿದ್ವು, ಅವ್ರಿಗೆಲ್ಲ ಏನಾಗಿಲ್ವ ಅಂದ್ರೆ ಅವ್ರಿಗೆ ನಲ್ವತ್ತು ವರ್ಷದವರೆಗೂ ಆಗ್ತಿರ್ಲಿಲ್ಲ. ಹತ್ತು ಮಕ್ಕಳಾದ್ರೂ ಒಂದು ಮೂವತ್ತು ವರ್ಷದಲ್ಲೇ ಹತ್ತು ಮಕ್ಳು ಆಗೋಗ್ಬಿಟ್ಟಿರೋದು.
ಆಗೋಗಿರ್ತಾ. ಇವಾಗ ನನಗೆ ಅಫೋರ್ಡಬಿಲಿಟಿನೂ ಇದೆ, ನನ್ನ ಲೈಫ್ ಸ್ಟೈಲು, ನನ್ನ ಫಿಟ್ನೆಸ್ ರೆಜೀಮ್ ಎಲ್ಲ ಚೆನ್ನಾಗಿದೆ, ನಾನು ತುಂಬಾ ಕಾನ್ಶಿಯಸ್ ಆಗಿ ನನ್ನ ಬಾಡಿನ ನಾನು ಟ್ರೀಟ್ ಮಾಡ್ತಾ ಇದ್ದೀನಿ, ಸೊ ನನ್ನ ಎಗ್ಸ್ ಚೆನ್ನಾಗಿರುತ್ತೆ, ನಾನೊಂದು ಫಾರ್ಟಿ ಆದ್ಮೇಲೆ ಮಗು ಮಾಡ್ಕೋತೀನಿ ಅಂದ್ರೆ is that okay?
ಹ್ಮ್
ನಾವು ಈ ಅನುವಂಶೀಯ ಕಾಯಿಲೆಗಳ ಬಗ್ಗೆ ಮಾತಾಡ್ತಿದ್ವಿ. ಅದರಲ್ಲಿ ಒಂದು ಸಿನಾರಿಯೋಸ್ ಇತ್ತೀಚೆಗೆ ನಾವು ನೋಡ್ತೀವಿ. ಒಂದು ಲೇಟ್ ಆಗಿ ಮದ್ವೆ ಆಗೋದು, ಇನ್ನೊಂದು ಲೇಟ್ ಆಗಿ ಮದ್ವೆ ಆಗೋದು ಅಷ್ಟೇ ಅಲ್ಲದೆ ಮದ್ವೆ ಬೇಗ ಆದ್ರೂ ಮಗುವನ್ನ ಲೇಟಾಗಿ ಮಾಡ್ಕೊಳ್ಳೋದು. ಎರಡೂ ಕೇಸಲ್ಲಿ ಅಟ್ the late age ಮದ್ವೆ ಅಥವಾ ಮಗು ಆಗುವಂಥದ್ದು ಕಾಂಪ್ಲಿಕೇಶನ್ಸ್ ಏನಾಗಕ್ ಸಾಧ್ಯ?
ಈಗ ನಾನು ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆ ಅಂತನ್ನಲ್ಲ, ಈಗ ಡೌನ್ ಸಿಂಡ್ರೋಮ್ ಆಗ್ಬೋದು, ಟರ್ನರ್ಸು, ಕ್ಲೈನಿ ಫಿಲ್ಟರು, ಪಟಾಸು, ಎಡ್ವರ್ಡ್ಸು, ಆಮೇಲೆ ಕ್ರೈಡೋ ಕ್ಯಾಟು, ವೂಲ್ಫರ್ಶಾನ್ಸ್, ಈ ಥರದ್ದು ತುಂಬಾ ಇದೆ.
ಹ್ಮ್ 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 ಹ್ಮ್
ನಾನು ಸುಮ್ಮನೆ ಹೆಸರುಗಳು ಒಂದು ಸ್ವಲ್ಪ ಸಿಂಡ್ರೋಮ್ಗಳ ಬಗ್ಗೆ ಮಾತಾಡಿದೆ.
ಇದೆಲ್ಲ ಸಿಂಡ್ರೋಮ್ಗಳ ಹೆಸರು. ಹ್ಮ್
ಅದರಲ್ಲಿ ಕ್ಲೈನಿ ಫಿಲ್ಟರ್ಸ್ ಅಂತ ಒಂದು, ಈಗ ಡೌನ್ ಸಿಂಡ್ರೋಮ್ ಬಗ್ಗೆ ಹೇಳಿದೆ. ಕ್ಲೈನಿ ಫಿಲ್ಟರ್ ಅಂದ್ರೆ ಅವ್ರಿಗೆ ಗಂಡಸರು ಹೆಂಗಸರ ಫೀಚರ್ಸು ಜಾಸ್ತಿ ಇರುತ್ತೆ.
ಹ್ಮ್
ಆಮೇಲೆ ಟರ್ನರ್ ಸಿಂಡ್ರೋಮಲ್ಲಿ ಹೆಣ್ಣು ಗಂಡ್ಸ್ ಹೆಣ್ಣು ಅವಳಿಗೆ ಹೆಣ್ಣಿನ ಫೀಚರ್ಗಳಿರಲ್ಲ, ಅದನ್ನ ಬೇರೆ ಬೇಕಾದ್ರೆ ಸಪ್ರೇಟಾಗಿ ಹೇಳ್ತೀನಿ ಯಾವ ಥರ ಅಂತ.
ಹ್ಮ್
ಈ ಥರ ಎಲ್ಲ ಕಾಯಿಲೆಗಳ ಮಕ್ಕಳು ಹುಟ್ಟುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದರ ಕ್ರೋಮೋಸೋಮಲ್ ಡಿಸಾರ್ಡರ್, ಇದ್ರ ಜೊತೆಗೆ ಬೇರೆ ಬೇಕಾದಷ್ಟಿದೆ, ಒಂದು ಐವತ್ತು ನೂರಿದೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ಇವಾಗ ಗಂಡು ಮಕ್ಳಾದ್ರೂ ಈ ಹಾವ ಭಾವ ಎಲ್ಲ ಹೆಂಗಸ್ರ ಹತ್ರ ಯಾಕೆ ನುಲಿತೀಯ ಅಂತ ಆಡ್ಕೋತೀವಿ, ಈಸಿ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬಿಡ್ತೀವಲ್ವಾ, ಅದೇನಾ?
ನಾನು ನಾನು ಖಂಡಿತ. ಆದ್ರೆ ನಾನು ಹೌದು ಆ ಥರ ನನಗೆ ನಿಜವಾಗ್ಲೂ ನಾನು ಯಾರನ್ನೇ ನೋಡಿದ್ರು, ಈಗ ಇವರು ಟ್ರಾನ್ಸ್ಜೆಂಡರ್ಸ್ ಎಲ್ಲ ಇರ್ತಾರಲ್ಲ, ಟ್ರಾನ್ಸ್ ವಿಮೆನ್ನು, ಟ್ರಾನ್ಸ್ ಮೆನ್ನು ಅಥವಾ ಹರ್ಮೋಪ್ರೋಡೈಟ್ ಈ ಥರ ಇದ್ದವರು, ನಾನು ಯಾವತ್ತೂ ಅವ್ರಿಗೆ ನಾನು ಒಂದು ಅವ್ರ ಬಗ್ಗೆ ನಾನು ಬೇರೆ ಥರ ತಿಳ್ಕೊಳ್ಳಲ್ಲ.
ಹೌದು.
ಕಾರಣ ಏನಂದರೆ ಆ್ಯಸ್ ಅ ಜೆನೆಟಿಸ್ಟು ನನಗೆ ಗೊತ್ತು ಅವರ ತಪ್ಪಲ್ವೇ ಅಲ್ಲ ಅದು.
ಹ್ಮ್ ಹ್ಮ್ ನಿಜ.
ಅವರು ಬೈ ಬರ್ತ್ ತಂದೆ ತಾಯಿಗಳ ತಪ್ಪಿಂದ ಆ ಥರ ಹುಟ್ಟಿದ್ದಾರೆ ಅವರು.
ಅಯ್ಯೋ,
ಅಲ್ಲಿ ತಪ್ಪಾಗಿರೋದು ತಂದೆ ತಾಯಿಗಳಿಂದ ಆಗಿರೋ ಅಂಥದ್ದು. ಅಲ್ಲಿ ಅಂಡಾಣು ವೀರ್ಯಾಣುವಿನಲ್ಲಿ ವ್ಯತ್ಯಾಸ ಆಗಿ ಈ ತರ ಮಗು ಹುಟ್ಟಿದೆ ಹೊರತು ಇವರ ತಪ್ಪಿನಿಂದ ಅವ್ರಿಗೇನು ಆಗಿಲ್ಲ. ಹಾಗಾಗಿ
ಹಾಗಂತ ಅಪ್ಪ ಅಮ್ಮನ್ ತಪ್ಪ ಅವ್ರ ಹೊಣೆನ ಅಂದ್ರೆ ಪಾಪ ಅವರಿಗೂ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ, ಆದ್ರೆ ಗೊತ್ತು ಮಾಡ್ಕೋಬೇಕು ಇವಾಗ.
ಹ್ಮ್ ಈಗ ಸಾಧ್ಯತೆಗಳಿದೆ.
ಈಗ ನೋಡಿ ತುಂಬಾ ಇದೆ ಇವಾಗ. ಈಗ ನೋಡು, ಪ್ಲಾಸ್ಟಿಕ್ ಬಳಕೆ ಮಾಡ್ತೀವಲ್ವಾ, ಗರ್ಭಿಣಿಯರು ತುಂಬಾ ಅತಿಯಾಗಿ ಪ್ಲಾಸ್ಟಿಕ್ನ ಬಳಕೆ ಮಾಡಿದ್ರೆ ಅದು ಝೀನೋ ಎಸ್ಟ್ರೋಜನ್. ಅದು ಝೀನೋ ಎಸ್ಟ್ರೋಜನ್ ಅಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಬಿಸ್ಫಿನಾಲ್ ಇದೆ, ಥ್ಯಾಲೇಟ್ ಇದೆ, ಡಯಾಕ್ಸಿನ್ ಅಂತ ಇದೆ, ಸಿಕ್ಕಾಬಟ್ಟೆ ಕೆಮಿಕಲ್ಗಳಿದೆ.
ಹ್ಮ್
ಇವೆಲ್ಲ ಝೀನೋ ಎಸ್ಟ್ರೋಜನ್ ಅಂದ್ರೆ ಈ ಫಿಮೇಲ್ ಹಾರ್ಮೋನ್ ಎಸ್ಟ್ರೋಜನ್ ಅಲ್ವಾ, ಈ ಎಸ್ಟ್ರೋಜನ್ ತರ ಕೆಲಸ ಮಾಡುತ್ತಿದ್ದು ಅನಾಲಾಗ್ಸ್ಗಳಿದು.
ಈಸ್ಟ್ರೋಜನ್, ಹೌದು.
ಆ ರೆಸೆಪ್ಟರ್ ಹೋಗ್ಬಿಟ್ಟು ಇವೇ ಬೈಂಡ್ ಆಗ್ಬಿಡುತ್ತೆ, ಫಾಲ್ಸ್ ಅದು.
ಅಂದ್ರೆ ಫಾಲ್ಸ್ ಈಸ್ಟ್ರೋಜನ್ ಅದು. ಓಕೆ.
ಅದೇ ತರ ಕೆಲಸ. ಇದೇನಂದ್ರೆ ಎಸ್ಟ್ರೋಜನ್ ರೆಸೆಪ್ಟಾರ್ಸ್ ಇರುತ್ತಲ್ಲ, ಇದೋಗಿ ಬೈಂಡ್ ಆಗ್ಬಿಡುತ್ತೆ, ಎಸ್ಟ್ರೋಜನ್ನೇ ಇಲ್ಲ ಅಲ್ಲಿ, ಅದ್ರದ್ದು ರೆಸೆಪ್ಟಾರ್ಸ್ ಇರುತ್ತೆ ಸೆಲ್ಲಲ್ಲಿ.
ಅಯ್ಯಯ್ಯೋ,
ಈಗ ಎಸ್ಟ್ರೋಜನ್ ಇಲ್ಲ, ಇದೇನ್ ಮಾಡುತ್ತೆ, ಆ ರೆಸೆಪ್ಟಾರ್ಗೆ ಹೋಗಿ ಬೈಂಡ್ ಮಾಡ್ಬಿಟ್ಟು ಸಿಗ್ನಲ್ ಕೊಟ್ಬಿಡುತ್ತೆ ಸೆಲ್ಗೆ. ಹಾಗಾಗಿ ಆವಾಗ ಗರ್ಭಾವಸ್ಥೆಯಲ್ಲಿ ಈ ಥರದ್ದೆಲ್ಲ ತೊಂದರೆಗಳೇನಾದ್ರೂ ಮುಂದಿನ ದಿನದಲ್ಲಿ ಅದು ಎಕ್ಸ್ ವೈ ಎ ಆಗಿರ್ಲಿ, ಮಗುದು ಜೀನೋಮು ಎಕ್ಸ್ ವೈ ಎ ಆಗಿರ್ಲಿ, ಹೆಂಗ್ಸ ಥರ ಅದು ಎಲ್ಲ ಬೆಳವಣಿಗೆಗಳು, ಫೀಮೇಲ್ ಫೀಚರ್ಸ್ ಎಲ್ಲ ಬರುತ್ತೆ.
ಅಂದ್ರೆ ಮೇಲ್ ಆದ್ರೂ ಫಿಮೇಲ್ ಫೀಚರ್ಸ್.
ಅದು ಇನ್ನೊಂದು ಸ್ವಲ್ಪ ಡೀಟೇಲ್ ಆಗಿ ನಾವು ಮಾತಾಡೋಣ.
ಹ್ಮ್ ಹ್ಮ್ ಹ್ಮ್
ಈಗ ವಯಸ್ಸಾದಾಗ ಏನಕ್ಕೆ ಆ ಥರ ಆಗುತ್ತೆ, ವಯಸ್ಸಾದಾಗ ರಿಸ್ಕ್ ಯಾಕೆ ಈ ಥರ ಅಬ್ನಾರ್ಮಲ್ ಮಗು ಮೆಂಟಲಿ ರಿಟಾರ್ಡೆಡ್ ಆಗಿರ್ಬೋದು, ಕಿವಿ ಕೇಳದೇ ಇರೋದು, ಮಾತಾಡಕ್ ಬರದೇ ಇರೋದು, ಮೆಂಟಲಿ ಚಾಲೆಂಜ್ಡ್.
ಹ್ಮ್ ಹ್ಮ್ ಹೌದು, ಫಿಸಿಕಲಿ ಚಾಲೆಂಜ್ಡ್ ಇರ್ಬೋದು.
ಆಮೇಲೆ ಏನು ಅಂತಂದ್ರೆ ಬಾಡಿ ಫೀಚರು ಕುಳ್ಳಕ್ಕಿರುತ್ತೆ, ಬೆಳವಣಿಗೆ ಇರೋದಿಲ್ಲ, ಏನೇನೋ ತೊಂದರೆಗಳಿರುತ್ತೆ.
ಹ್ಮ್ ಹ್ಮ್
ಈ ಥರ ಎಲ್ಲ ಏನಕ್ಕೆ ಹುಟ್ಟುತ್ತೆ ಅಂತ ನಾವು ನೋಡೋದಾದ್ರೆ ಇದಕ್ಕೆ ಕಾರಣ ಫಸ್ಟ್ ತಿಳ್ಕೋಬೇಕು. ಇದಕ್ಕೆ ಮೊದಲು ಗಂಡಸಿನ ಒಂದು ವೀರ್ಯಾಣು ಹೇಗೆ ಉತ್ಪಾದನೆ ಆಗುತ್ತೆ, ಹೆಣ್ಣು ಮಕ್ಕಳ ಅಂಡಾಣು ಹೇಗೆ ಉತ್ಪಾದನೆ ಆಗುತ್ತೆ ಅನ್ನೋದು ಗೊತ್ತಾದ್ರೆ ಕಾರಣ ಏನು ಅಂತ ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಈಗ ಹೆಣ್ಣು ಮಕ್ಕಳಲ್ಲಿ ಈಗ ನಮ್ಮಲ್ಲಿ ಒಂದು ಮೂರು ಲಕ್ಷ ಅಂಡಾಣುಗಳು ಇರುತ್ತೆ.
ಹ್ಮ್
ಮಗು ಹುಟ್ಟಿದಾಗ ಮೂರು ಲಕ್ಷ ಅಂಡಾಣುಗಳು ಈ ಒಂದು ಊಜೆನೆಸಿಸ್ ಅಥವಾ ಅಂಡಾಣುವಿನ ಉತ್ಪಾದನೆ ಇರುತ್ತಲ್ಲ, ಅದು ಆ ಹೆಣ್ಣು ಮಗು ತಾಯಿಯ ಗರ್ಭದಲ್ಲಿದ್ದಾಗ ಆರಂಭ ಆಗೋದು.
ಓಕೆ.
ಹೃದಯ, ಶ್ವಾಸಕೋಶ ಇದೆಲ್ಲ ಡೆವಲಪ್ ಆಗುತ್ತಲ್ಲ, ಅದೇ ತರ ಅಂಡಾಣುಗಳ ಉತ್ಪಾದನೆ ಆ ಹೆಣ್ಣು ಭ್ರೂಣ ತಾಯಿಯ ಗರ್ಭದಲ್ಲಿದ್ದಾಗ ಶುರು ಆಗುತ್ತದೆ.
ಹ್ಮ್
ಊಜೆನೆಸಿಸ್ ಅನ್ನೋದು ಶುರು ಆಗೋದು ಅಲ್ಲಿಂದ. ಅದು ಅದೇನಾಗುತ್ತೆ ಅವಾಗ ತುಂಬಾ ಇರುತ್ತೆ, ಒಂದು ಮೂರು ಲಕ್ಷ ನಂತರ ಆಗೋದು ಒಂದು ಮೂವತ್ತು ಲಕ್ಷ ಅಂತಾನೆ ಇಟ್ಕೊಳ್ಳಿ, ತುಂಬಾ ಇರುತ್ತೆ, ಲಕ್ಷಾಂತರ ಇರುತ್ತದು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಅವಾಗ ಬಿಡುಗಡೆಯಾಗಿ ಸ್ಟೋರ್ ಆಗಿರುತ್ತದು, ಒಂದು ರಿಸರ್ವ್ ಆಗಿರ್ತಾರ ಇರುತ್ತೆ. ನಂತರ ಅದು ಹೆಣ್ಣು ಮಗು ಹುಟ್ಟುತ್ತಲ್ವಾ, ಹುಟ್ಟಿ ಅದು ಹದಿಹರೆಯ ಅಂತ ಬರುತ್ತಲ್ಲ, ಆವಾಗ ಹಾರ್ಮೋನಲ್ ಕ್ಲೂಸ್ಗಳು ಬರುತ್ತೆ ದೇಹದಲ್ಲಿ.
ಹ್ಮ್
ಹಾರ್ಮೋನಲ್ ಹೈಪೋಥಲಾಮಸ್ ಇಂದ ಪಿಟ್ಯೂಟರಿ, ಪಿಟ್ಯೂಟರಿಯಿಂದ F S H, L H ಇವೆಲ್ಲ ಹಾರ್ಮೋನ್ಗಳು ಬಿಡುಗಡೆ ಆಗುತ್ತೆ.
ಕರೆಕ್ಟ್. ಹ್ಮ್
ಅದು ಏನು ಸಿಗ್ನಲ್ ಹೆಂಗ್ ಬರುತ್ತೆ ಅಂದ್ರೆ, ಜಾಸ್ತಿ ಫ್ಯಾಟು ಎಲ್ಲ ತಿಂದು ಬಾಡಿ ಚೆನ್ನಾಗಿದ್ದಾದ್ರೆ ನೋಡಿ, ಅದಕ್ಕೆ ಇವಾಗ ಒಂದು ಪ್ರಿಮೆಚ್ಯೂರ್ ಅವರು ಮೆನ್ಸ್ಟ್ರೇಷನ್ ಆಗ್ತಾ ಇದೆಯಲ್ಲ, ಕಾರಣ ಫುಡ್ಡಿಂದಾನೆ. ಫುಡ್ ತುಂಬಾ ನ್ಯೂಟ್ರಿಟಿವ್ ಫುಡ್ ತಗೊಂಡಾಗ ಬೇಗ ಅದೇನು ಕ್ಲೂ ಕೊಟ್ಬಿಡುತ್ತೆ, ದೇಹ ರೆಡಿಯಾಗಿದೆ, ಇವಾಗ ಆ ಒಂದು ಮಗು ರಿಪ್ರೊಡಕ್ಷನ್ಗೆ ರೆಡಿಯಾಗಿದೆ ಅಂತ.
ಹಾ,
ಈಗ ಋತುಮತಿಯರು ಅಂತಂದ್ರೆ ಏನು ಅಂದ್ರೆ ರಿಪ್ರೊಡಕ್ಷನ್ಗೆ ರೆಡಿ ಇದಾರೆ ಅವರು ಅಂತ, ಆ ತರ.
ಕರೆಕ್ಟ್, ಹೌದು.
ಇಲ್ಲಿ ಅಲ್ಲಿವರೆಗೂ ಅದು ಮಿಯಾಸಿಸ್ ಅಂತ ಒಂದು ಪ್ರೊಸೆಸ್ಸು ಈ ಅಂಡಾಣುವಿನಲ್ಲಿ ನಡೆದಿರುತ್ತಲ್ಲ, ಅದು ಒಂದು ಡಯಾಕೈನಸಿಸ್ ಅಂತ ಸ್ಟೇಜ್.
ಹ್ಮ್
ಮಿಯಾಸಿಸ್ ಒನ್ ನಲ್ಲಿ ಆ ಒಂದು ಡಯಾಕೈನಸಿಸ್ ಅಂತ ಸ್ಟೇಜ್ ಇದೆ. ಆ ಸ್ಟೇಜಿಗೆ ಬಂದು ನಿಂತೋಗ್ಬಿಡುತ್ತದು, ಹಾಗೆ ನಿಂತಿರ್ತದೆ.
ಹ್ಮ್ ಹ್ಮ್
ಮಗು ಹುಟ್ಟಿ ಅದು ಅವಳು ಒಂದು ಋತುಮತಿ ಆ ಒಂದು ಹದಿಹರೆಯಕ್ಕೆ ಬರ್ತಾಳಲ್ಲ, ಅಲ್ಲಿವರೆಗೂ ಅದು ಡಾರ್ಮೆನ್ಸಿ ಅಂತೀವಿ, ಹಾಗೆ ಇರುತ್ತೆ, ಸಮಾಧಿ ಸ್ಥಿತಿಯಲ್ಲಿರುತ್ತೆ.
ಓಕೆ.
ಬಂದಾಗ ಏನಾಗುತ್ತೆ, ಹಾರ್ಮೋನಲ್ ಕ್ಲೂಸ್ ಇಂದ ಅದು ಡಯಾಕೈನಸಿಸ್ ಇಂದ ನೆಕ್ಸ್ಟ್ ಸ್ಟೇಜ್ಗೆ ಅದು ಪಾಸ್ ಆನ್ ಆಗುತ್ತೆ.
ಹ್ಮ್
ಪಾಸ್ ಆನ್ ಆಗಿ ಅದು ಸ್ಪರ್ಮ್ನ ಜೊತೆ ಫ್ಯೂಸ್ ಆಗುತ್ತಲ್ವಾ, ಫ್ಯೂಸ್ ಆದಾಗ ಮಿಯಾಸಿಸ್ ಕಂಪ್ಲೀಟ್ ಆಗೋದು, ಫರ್ಟಿಲೈಸೇಷನ್ ಆದಾಗ.
ಓಕೆ.
ಅಲ್ಲಿವರೆಗೂ ಡಾರ್ಮೆನ್ಸಿಲಿದ್ದು ನೆಕ್ಸ್ಟು ಅದು ಬಿಡುಗಡೆಯಾಗಿ ಫ್ಯೂಸ್ ಆಗಿ ಎರಡರದ್ದು ಪ್ರೋ ನ್ಯೂಕ್ಲಿಯೈ ಜಾಯಿನ್ ಆದಾಗ ಅದು ಕಂಪ್ಲೀಷನ್ ಆಫ್ the ಮಿಯಾಸಿಸ್ ಅಂತ ಆಗುತ್ತೆ.
ಹ್ಮ್ ಓಕೆ.
ಸೊ ಈ ಒಂದು ಹಂತದಲ್ಲಿ ಹ್ಮ್ ಅಷ್ಟೊಂದಿರುತ್ತಲ್ಲ, ಒಂದು ಮೂವತ್ತು ಲಕ್ಷ ಅಂತಿದೆ, ಮೂರು ಲಕ್ಷಕ್ಕೆ ಕಮ್ಮಿ ಆಗುತ್ತೆ.
ಹ್ಮ್ ಓ
ಎಟ್ರೇಷಿಯಾ ಅಂತ ಕರಿತೀವಿ ಅದು. ಅದು ಇಷ್ಟು ವರ್ಷದಲ್ಲಿ ಮಗು ಅನ್ನ ಒಂದೇ ದೇಹದ ಒಳಗಡೆ ಈಗ ಭ್ರೂಣ ಅಂತಿದೆಯಲ್ವಾ, ಅಲ್ಲಿಂದ ಆಕೆಗೆ ಒಂದು ಹದಿನೈದು ವರ್ಷ ಅದು ಒಂದು ಆವಾಗ ಅವಳು ಮೆಚೂರ್ ಆಗ್ತಾಳೆ ಅಂದ್ರೆ ಈ ಹದಿನೈದು ವರ್ಷದಲ್ಲಿ ಅಷ್ಟಿದ್ದು ಕೊನೆಗೆ ಮೂರು ಲಕ್ಷಕ್ಕೆ ಬಂದು ನಿಂತ್ಕೊಳ್ಳುತ್ತೆ.
ಹ್ಮ್
ಮೂರು ಲಕ್ಷ ಇದೆ ಈಗ ಆ ಮಗು ಋತುಮತಿಯಾದ ಸಂದರ್ಭದಲ್ಲಿ ಆಕೆಯ ಅಂಡಾಣುಗಳ ಸಂಖ್ಯೆ ಮೂರು ಲಕ್ಷ. ಆ ಮೂರು ಲಕ್ಷದಲ್ಲಿ ಪ್ರತಿ ತಿಂಗಳು ಒಂದು ಅಂಡಾಣು ಬಿಡುಗಡೆಯಾಗುತ್ತೆ.
ಹೌದು
ಅದನ್ನು ನಾವು ಮೆನ್ಸ್ಟ್ರೇಷನ್ ಅಂತ ಕರಿತೀವಿ.
ಹೌದು.
ಅದು ಆ ಏನಾದ್ರು ಫ್ಯೂಷನ್ ಆಗ್ಲಿಲ್ಲ ಅಂದಾಗ ಮೆನ್ಸ್ಟ್ರಲ್ ಬ್ಲೀಡ್ ಅದು ಅದು ಹೊರಗಡೆ ಹೋಗುತ್ತೆ. ಈಗ ಬ ಇದುವರೆಗೂ ಬಹಳಷ್ಟು ಇದ್ರ ಬಗ್ಗೆ ಒಂದು ಸಂಶೋಧನೆ ನಡೆದಿದೆ.
ಹ್ಮ್
ಈ ಮೂರು ಲಕ್ಷದಲ್ಲಿ ಯಾವ್ದು ಬಿಡುಗಡೆ ಆಗ್ಬೇಕು ಪ್ರತಿ ತಿಂಗಳು, ಕಾಂಪಿಟೇಷನ್ ಇದೆ ಅಲ್ಲಿ, ಅವುಗಳ ಮಧ್ಯೆ ಒಂದು ಕಾಂಪಿಟೇಷನ್, ನಾನ್ ಮೊದ್ಲೋಗ್ಬೇಕು ನಾನ್ ಮೊದ್ಲೋಗ್ಬೇಕು ಅಂತ.
ಓ ಓಕೆ.
ಆ ಕಾಂಪಿಟೇಷನ್ ಅಲ್ಲಿ ಯಾವುದು ಸಕ್ಸೀಡ್ ಆಗುತ್ತೆ ಅಂತಂದ್ರೆ ಯಾವುದು ಹೈ ಕ್ವಾಲಿಟಿ ಇರುತ್ತೆ, ಯಾವುದು ತುಂಬಾ ಚೆನ್ನಾಗಿರುತ್ತೆ ಅಂತಹ ಅಂಡಾಣುಗಳು ಮೊದಲು ಬಿಡುಗಡೆ ಆಗುತ್ತೆ. ಪ್ರತಿ ತಿಂಗಳು ಕಾಂಪಿಟೇಷನ್ ನಡೆಯುತ್ತೆ. ಅದು ಬಿಡುಗಡೆ ಆಗ್ಬೇಕಾದ್ರೆ ಮೂರು ಲಕ್ಷದಲ್ಲಿ ನಾನು ಮುಂದು ತಾನು ಮುಂದು ಅಂತದು ಪ್ರತಿ ತಿಂಗಳು ಯಾವುದು
ಈಗ ನಾನೊಂದು ರೇಸ್ ಸಿನಾರಿಯೋನ ನೆನಪಿಸ್ಕೋತಾ ಇದ್ದೀನಿ.
ಹೌದು, ಮೂರು ಲಕ್ಷ ಜನ ಇದ್ದಾರೆ ಅಂದ್ರೆ ಅದರಲ್ಲಿ ಒಬ್ಬರೇ ವಿನ್ ಆಗೋದು ಫೈನಲಿ. ಆ ವಿನ್ ಆಗೋದು ಯಾರು ಅಂದ್ರೆ ಅದರಲ್ಲಿ ಕಾಂಪಿಟೇಷನ್ ಯಾರು ವೀಕ್ ಇರುತ್ತೆ ಅದು ಹಿಂದೆ ಉಳ್ಕೊಳ್ಳುತ್ತೆ, ಯಾವ್ದು ತುಂಬಾ ಸ್ಟ್ರಾಂಗ್ ಎಫಿಷಿಯೆಂಟ್ ಇರುತ್ತೆ ಅದು ಪ್ರತಿ ತಿಂಗಳು ಬಿಡುಗಡೆ ಆಗ್ತಾ ಬರುತ್ತೆ.
ಯಾ, ಎಫಿಷಿಯಂಟ್ ಇರುತ್ತೆ. ಓಕೆ.
ಸೊ ಇಲ್ಲಿ ಹದಿನೈದು ವರ್ಷದಿಂದ ಶುರು ಆಗಂಥದ್ದು ಒಂದು ವರ್ಷಕ್ಕೆ ನಿಮಗೆ ಹನ್ನೆರಡು ಅಂತ ಇಟ್ಕೊಳ್ಳಿ ಅಲ್ವಾ, ಪ್ರತಿ ತಿಂಗಳು ಒಂದು ಹನ್ನೆರಡು ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಆಕೆ ನಲವತ್ತೈದು ವರ್ಷಕ್ಕೆ ಬರಾಷ್ಟ್ರಲ್ಲಿ ಏನಾಗಿರುತ್ತೆ, ಒಳ್ಳೇದೆಲ್ಲ ಎಕ್ಸಾಸ್ಟ್ ಆಗೋಗ್ಬಿಟ್ಟಿರುತ್ತೆ.
ಓಕೆ.
ಕೊನೆಗೆ ಉಳ್ಕೊಂಡಿರೋ ಅಂಥದ್ದು ಎಲ್ಲ ವೀಕ್ ಇರೋ ಅಂಥದ್ದು, ಡ್ಯಾಮೇಜ್ ಆಗಿರೋ ಅಂಥದ್ದು, ಕಳಪೆ ಆಗಿರೋ ಅಂಥದ್ದು, ಅದರಲ್ಲಿ ಮ್ಯೂಟೇಷನ್ ಆಗಿರೋ ಅಂಥದ್ದು.
ಆ ವೀಕ್ ಇರೋದು.
ಈ ಇಷ್ಟು ವರ್ಷದ ಪ್ರಾಸೆಸ್ಸಲ್ಲಿ ನೀವು ಏನೇನು ಸೇವನೆ ಮಾಡ್ತೀರಾ, ರಾಸಾಯನಿಕಗಳು ನೀವು ಯಾವ್ದ್ಯಾವ್ದಕ್ಕೆ ಎಕ್ಸ್ಪೋಸ್ ಆಗಿರ್ತೀರ, ಎಲ್ಲ ಅದ್ರ ಮೇಲೆ ಪರಿಣಾಮ ಬೀರ್ತಾ ಬರುತ್ತೆ. ಇನ್ನೂ ಜಾಸ್ತಿ ಜಾಸ್ತಿ ಈ ಒಂದು ಅವಧಿಯಲ್ಲಿ ಲಾಂಗ್ ಗ್ಯಾಪ್ ಆಗ್ಬಿಡುತ್ತಲ್ವ ಇದು. ಎಷ್ಟು ನೋಡಿ, ಝೀರೋ ಟು ನಲವತ್ತೈದು ವರ್ಷ ಅಂದ್ರೆ ನಲವತ್ತೈದು ವರ್ಷ, ನಲವತ್ತು ವರ್ಷ, ಮೂವತ್ತೈದು ವರ್ಷದ ಅವಧಿಯಲ್ಲಿ ನಿಮ್ಮ ಅಂಡಾಣುಗಳ ಮೇಲೆ ಇರೋ ಸ್ಟೋರ್ ಆಗಿರೋದು, ಒಂದು ಕಡೆ ಸ್ಟೋರ್ ಆಗಿರೋದ್ರ ಮೇಲೆ ನೀವು ಸೇವಿಸುವ ಎಲ್ಲ ರಾಸಾಯನಿಕಗಳು, ನಿಮ್ಮ ಹವ್ಯಾಸಗಳು, ನಿಮ್ಮ ಆಹಾರ ಪದ್ಧತಿ, ಜೀವನ ಶೈಲಿ ನೇರವಾಗಿ ಪರಿಣಾಮ ಬೀರುತ್ತೆ. ಸೊ ಫೈನಲಿ ಇದೇನಾಗುತ್ತೆ ಅಂದ್ರೆ, ಈ ಲೆಫ್ಟ್ ಔಟ್ ಏನಿದೆ ಅದೇ ಬಿಡುಗಡೆ ಆಗೋದು. ಅಲ್ಲೂ ಕಾಂಪಿಟೇಷನ್ನೇ,
ಅಂದ್ರೆ ಅಳದುಳಿದಿದ್ದು ಅಂತೀವಲ್ಲ.
ಆಡೋರ್ಗೆ ಉಳಿದವನ್ ಗೌಡ ಅಂತ ಏನು ಇರುತ್ತೆ ಅದು ಬಿಡುಗಡೆ ಆಗುತ್ತೆ.
ಹಾ. ಓಕೆ.
ಇದು ಹೆಂಗಸರ, ಅದಕ್ಕೋಸ್ಕರ ಹೆಂಗಸರ ಒಂದು ಹೆಣ್ಣಿನ ಒಂದು ವಯಸ್ಸು ತುಂಬಾ ಮುಖ್ಯ ಅಂತ, ಅಡ್ವಾನ್ಸ್ಡ್ ಮೆಟರ್ನಲ್ ಏಜ್ ಅಂತ.
ಹ್ಮ್.
ನೀವು ನಂದು ಒಂದು ಪೇಪರ್ ಅದು B M C medical genetics ಅಲ್ಲಿ ಪಬ್ಲಿಷ್ ಮಾಡಿದ್ದೀನಿ, ಇಂಟರ್ನ್ಯಾಷನಲ್ ಹೈಲಿ ರೆಪ್ಯೂಟೆಡ್ journal, ಅದು ಹೈಯೆಸ್ಟ್ ಸೈಟೆಡ್ ಪೇಪರ್.
ಓಕೆ. ಹ್ಮ್.
ನಾನು ಇಂಡಿಯಾದಲ್ಲಿ ನೋಡಿರೋದು ಅಡ್ವಾನ್ಸ್ ಮೆಟರ್ನಲ್ ಏಜ್ ಜೊತೆ ಗ್ರ್ಯಾಂಡ್ ಮೆಟರ್ನಲ್ ಏಜ್ ಕನ್ ಅದು ಇನ್ಫ್ಲೂಯೆನ್ಸ್ ಮಾಡುತ್ತೆ ಅಂತ ಒಂದು ಹೈಪಾಥಿಸಿಸ್ ಮಾಡಿ ಅದು ಮಾಡಿದ್ದೆ.
ಓ! ಓಕೆ.
ತುಂಬಾ ಚೆನ್ನಾಗಿ ಅದು ಥ್ರೂ ಔಟ್ ಗ್ಲೋಬ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಈಗಲೂ ಯಾರು ಡೌನ್ ಸಿಂಡ್ರೋಮ್ ಅಲ್ಲಿ ವರ್ಕ್ ಮಾಡ್ತಾರೆ ಅವರು ಅದನ್ನ ಸೈಟ್ ಮಾಡ್ತಾರೆ, ರೆಫರ್ ಮಾಡ್ತಾರೆ ಅದನ್ನ.
ರೆಫರ್ ಮಾಡ್ತಾರೆ. Okay, okay.
ತುಂಬಾ ಚೆನ್ನಾಗಿ ಅದು ಕಾನ್ಸೆಪ್ಟ್ ನಾನೇ ಡೆವಲಪ್ ಮಾಡಿದ್ದು ಅದನ್ನ.
ವಂಡರ್ಫುಲ್.
ಈಗ ವಯಸ್ಸಾಗ್ತಾ, ಅದಕ್ಕೆ ನಾನು ಎಲ್ಲರಿಗೂ ನಾನು ಹೇಳೋದು, ಯಾವುದು ಒಂದಾದ್ಮೇಲೆ ಒಂದು ಲೈಫಲ್ಲಿ ಬರಲ್ಲ, ನಿಮ್ಗೆ ಒಟ್ಟಿಗೆನೇ ಬರೋದಿಲ್ಲ.
ಹ್ಮ್. ಹ್ಮ್.
ನೀವು ಓದಿದ ತಕ್ಷಣ ಇಲ್ಲ ನಾನು ಜಾಬ್ಗೆ ಹೋಗಿ ನನ್ನ ಕೆರಿಯರ್ ಮುಖ್ಯ, ನನ್ನ ಕೆರಿಯರಲ್ಲಿ ಸೆಟ್ಲಾಗಿ ಎಲ್ಲ ಆದಮೇಲೆ ಒಂದು ಲೆವೆಲ್ಗೆ ಬಂದಮೇಲೆ ನನಗೊಂದು ಬಂಗ್ಲೆ ಬೇಕು, ನನಗೊಂದು ಕಾರ್ ಬೇಕು, ಆಮೇಲೆ ನಾನು ಮಗು ಅಂತ ಥಿಂಕ್ ಮಾಡೋಷ್ಟರಲ್ಲಿ ನಿಮ್ಮ ವಯಸ್ಸು ನಲವತ್ತು ನಲವತ್ತೈದು ಆಗೋಗಿರುತ್ತೆ. ಆವಾಗ ನಿಮ್ಮಲ್ಲಿ ಇರುವಂಥ ಅಂಡಾಣುಗಳೇನಿರುತ್ತಲ್ಲ, ದೇಹ ಯಾವುದಕ್ಕೂ ಕಾಯಲ್ಲ ಕಾಯಲ್ಲ ಅಲ್ಲಿರೋಂಥದ್ದೆಲ್ಲ ಕಳಪೆ ಅಂಡಾಣುಗಳು.
ಕಾಯಲ್ಲ. ಹ್ಮ್.
ನಂತರ ಅಂತ ಏನಾರು ಮಕ್ಕಳು, ನೀವೆಲ್ಲ ಇದ್ರ ಬಗ್ಗೆ ನಿಮಗೆ ನಾಲೆಡ್ಜ್ ಇಲ್ಲದೆ, ಸಾಮಾನ್ಯ ಏನಾಗುತ್ತೆ ಅಂದರೆ ಈ ಎಮ್ ಎನ್ ಸಿ ಈ ಕಂಪನಿಲೆಲ್ಲ ಇರ್ತಾರಲ್ಲ, ಅವರು ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಕಾರ್ಪೊರೇಟ್ ಅಲ್ಲಿಗೆ ಹೋಗೋದ್ರಿಂದ ಅವಾಗ ಅವರಿಗೆ ಗೈಡ್ ಮಾಡ್ಬಿಡ್ತಾರೆ ಡಾಕ್ಟರ್ಸ್ಗಳು.
ಹ್ಮ್. ಹ್ಮ್. ಮ್ಯಾಮ್, ಈವನ್ ಅದರ್ವೈಸ್ ಇವಾಗ ನನಗೆ ಅಫೋರ್ಡಬಿಲಿಟಿನೂ ಇದೆ, ನನ್ನ ಲೈಫ್ ಸ್ಟೈಲು, ನನ್ನ ಫಿಟ್ನೆಸ್ ರೆಜೀಮ್ ಎಲ್ಲ ಚೆನ್ನಾಗಿದೆ, ನಾನು ತುಂಬಾ ಕಾನ್ಶಿಯಸ್ ಆಗಿ ನನ್ನ ಬಾಡಿನ ನಾನು ಟ್ರೀಟ್ ಮಾಡ್ತಾ ಇದ್ದೀನಿ, ಸೊ ನನ್ನ ಎಗ್ಸ್ ಚೆನ್ನಾಗಿರುತ್ತೆ, ನಾನೊಂದು ಫಾರ್ಟಿ ಆದ್ಮೇಲೆನೆ ಮಗು ಮಾಡ್ಕೋತೀನಿ ಅಂದ್ರೆ is that okay?
ಹ್ಮ್ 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 ಅಲ್ಲ, ಅದು ಹೇಳಕ್ ಆಗೋದಿಲ್ಲ. ಏಕೆಂತಂದ್ರೆ ನಾನು ಹೊರಗಡೆಯಿಂದ, ಈಗ ನೀವೇನ್ ಅನ್ಕೊಂತಾ ಇದ್ದೀರಾ, ನಾನು ತುಂಬಾ ಒಳ್ಳೆ ಆಹಾರ ಸೇವನೆ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ಎಷ್ಟು ಕೆಮಿಕಲ್ ಇದೆ ಅನ್ನೋದು ನಮಗೆ ಗೊತ್ತಿದ್ಯಾ?
ಎಸ್, ಹೌದು. ಅಂದ್ರೆ ಅದು ಬೆಳೆಯುವ ರೀತಿನಲ್ಲಿ
ಬೆಳೆಯೋ ರೀತಿ ಈಗ ಆರ್ಗ್ಯಾನಿಕ್ ಅಂತ ಕೊಡ್ತಾರೆ.
ಎಷ್ಟ್ ಯಾರು ಕಂಡಿದ್ದಾರೆ
ಆರ್ಗ್ಯಾನಿಕ್ ಅಲ್ಲಿ ನೀವು ಯಾ ಹೆಂಗ್ ಗೊತ್ತಿರುತ್ತೆ ಇದು ಆರ್ಗ್ಯಾನಿಕ್? ಅದೊಂದು ಟೆಸ್ಟ್ ಏನಾದ್ರು ಇದೆಯಾ, ಮಾನದಂಡ ಇದೆಯಾ? ಓ ಕಂಡಿಡಿಯಕ್ಕೆ ಇದು ಆರ್ಗ್ಯಾನಿಕ್, ಇದ್ರಲ್ಲಿ ಏನು ಇಲ್ಲ.
ಅಂದ್ರೆ ನನ್ನ ಲೆವೆಲ್ ಅಲ್ಲಿ, ಕನ್ಸ್ಯೂಮರ್ ಲೆವೆಲ್ ಅಲ್ಲಿ ಇಲ್ಲ.
ಆ ಕನ್ಸ್ಯೂಮರ್ ಲೆವೆಲ್ ಅಲ್ಲಿ ಒಂದೇ ಒಂದು ಟೆಸ್ಟ್ ನಾವು ಮಾಡೋದು, ಪೆಸ್ಟಿಸೈಡ್ ಇಲ್ಲ ಅಂದ್ರೆ ಹುಳ ಏನಾದ್ರು ಬಂದಿರೋ ತರಕಾರಿಗಳಲ್ಲಿ ಅದು ಒಂದೇ ಟೆಸ್ಟ್ ಇರೋದು.
ಹೌದು ಹೌದು,
ಅದು ಒಂದೇ ಪೆಸ್ಟಿಸೈಡ್ ಕಂಟೆಂಟ್ ಕಮ್ಮಿ ಇದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಬದನೆಕಾಯಲ್ಲಿ ಹುಳ ಇರಬೇಕು, ಆಮೇಲೆ ಸೊಪ್ಪಲ್ಲಿ ಹಿಂದೆ ಮೊಟ್ಟೆ ಇರಬೇಕು.
ಇರ್ಬೇಕು,
So it it indicates that ಅದರಲ್ಲಿ ಏನು ಪೆಸ್ಟಿಸೈಡ್ ಇಲ್ಲ.
ಪೆಸ್ಟಿಸೈಡ್ ಇಲ್ಲ.
ಏಕೆಂದ್ರೆ ಹುಳನೂ ತಿನ್ನಲ್ಲ ಅಂತ ಅನ್ನೋದನ್ನ ನಾವು ತಿಂತೀವಿ.
ಅಲ್ಲ, ನಾವು ತುಂಬಾ ಬುದ್ಧಿವಂತರಲ್ವಾ, ಹುಳನೇ ರಿಜೆಕ್ಟ್ ಮಾಡಿದೆ, ಬಟ್ ನಾವು ತಿಂತೀವಿ ಅದನ್ನ.
ಹೌದು ಹೌದು ಹೌದು
ನಮ್ಮ ಬುದ್ಧಿಮತ್ತೆ ನೋಡಿ ಎಷ್ಟು ಮನುಷ್ಯ ಅಂತಂದ್ರೆ.
ನಿಜ.
So we think we are superior, but ನಾವು ಈ ಸಣ್ಣ ಸಣ್ಣ ವೈರಸ್ ಬ್ಯಾಕ್ಟೀರಿಯಾದ ಮುಂದೆ ನಾವೇನು ಇಲ್ಲ ಅನ್ನೋದು ನನಗೆ ಗೊತ್ತಿದೆ.
But not ಆಕ್ಚುಲಿ ಹೌದು ಹೌದು ಇಷ್ಟೆಲ್ಲ ಇಂಟೆಲೆಕ್ಟ್ ಇದ್ಕೊಂಡುವೆ
ಕೋವಿಡ್ನೇ ಕೋವಿಡ್ ಕಂಟ್ರೋಲ್ ಮಾಡೋಕ್ಕಾಗದೆ ಅಂತ ಅಮೇರಿಕದಂತ ಅಮೇರಿಕನೇ ಕಡೆ ಮಲ್ಕೊಂಡಿತ್ತು ಅಲ್ವಾ ಹೇಳೋದು.
<laughs> ಹೌದು
ಸಣ್ಣ ಅದು ವೈರಸ್ ಅದು. ಹಾಗಾಗಿ ನಾವು ಏನೇ ಮಾಡಲಿ ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡಿಸ್ಲೇಬೇಕು.
ಹ್ಮ್
ವಯಸ್ಸಾದ ಮೇಲೆ ನಿಮ್ಗೆ ಅದರ್ ಆಪ್ಷನ್ ಇಲ್ಲ. ನಿಮಗೆ ಮಗು ಚೆನ್ನಾಗಿ ಹುಟ್ಟಿದ್ರೂ ಹುಟ್ಟಬಹುದು, ಹುಟ್ಟದೇ ಇರುವ ಸಾಧ್ಯತೆ ಜಾಸ್ತಿ, ಹುಟ್ಟುವ ಸಾಧ್ಯತೆ ಕಮ್ಮಿ.
ಆ ಹ್ಮ್
ಹಂಗನ್ಕೊಂಡು ಹಿಂದಿನ ಕಾಲದಲ್ಲಿ ಎಷ್ಟೊಂದು ಮಕ್ಕಳಾಗ್ತಿದ್ವು, ಅವ್ರಿಗೆಲ್ಲ ಏನಾಗಿಲ್ವ ಅಂದರೆ ಅವ್ರಿಗೆ ನಲ್ವತ್ತು ವರ್ಷದವರೆಗೂ ಆಗ್ತಿರ್ಲಿಲ್ಲ. ಹತ್ತು ಮಕ್ಕಳಾದ್ರೂ ಒಂದು ಮೂವತ್ತು ವರ್ಷದಲ್ಲೇ ಹತ್ತು ಮಕ್ಕಳು ಆಗೋಗ್ಬಿಟ್ಟಿರೋದು ಅಲ್ವಾ.
ಆಗೋಗಿರ್ತಾ ಇತ್ತು. ಹೌದು ಹೌದು.
ಜಾಸ್ತಿ ಮಕ್ಕಳು ಇರ್ಬೋದು, ಆದರೆ ವಯಸ್ಸು ಕಮ್ಮಿ ಇರ್ತಾ ಇತ್ತು, ಅಷ್ಟರಲ್ಲೇ ಆಗೋಗೋದು, ನಲವತ್ತು ವರ್ಷದವರೆಗೂ ಇಲ್ಲ.
ಓಕೆ ಹ್ಮ್
ಅಕಸ್ಮಾತ್ ಆದ್ರೂ ಈಗ ನೋಡಿ ಕೆಲವೊಂದು ಫ್ಯಾಮಿಲಿಲಿ ಕೆಲವು ಮಕ್ಕಳಿಗೆ ತೊಂದರೆಗಳಿರುತ್ತೆ ಅಲ್ವಾ, ತುಂಬ ವಯಸ್ಸಾದಾಗ ಮದುವೆ ಆಗಿರೋ ಅಂಥವ್ರದ್ದು ತೊಂದರೆಗಳಿದೆ.
ಹೌದು.
ಅದು ಎಲ್ ವೆಲ್ ಎಸ್ಟಾಬ್ಲಿಷ್ ಫ್ಯಾಕ್ಟರ್, ನಾನು ಹೇಳ್ತಾ ಇಲ್ಲ ಇದನ್ನ, ಇದನ್ನ ಸೈಂಟಿಸ್ಟ್ಗಳು ಅದನ್ನ ಎಸ್ಟಾಬ್ಲಿಷ್ ಮಾಡಿರೋದು.
ಹ್ಮ್.
ಇದು ಫೀಮೇಲ್ದು ಇದು ಏಕೆಂತಂದ್ರೆ ಕಳಪೆ ಇರುವ ಅಂಡಾಣು ಅದು ಚೆನ್ನಾಗಿರೋ ವೀರ್ಯಾಣು ಜೊತೆ ಫ್ಯೂಸ್ ಆದ್ರೂ ಆ ಮಗು ಹುಟ್ಟುವ ಮಗು ಅಬ್ನಾರ್ಮಲ್ ಆಗಿ ಇರುತ್ತೆ.
ಓಕೆ
ಪುರುಷರಿಗೆ ಯಾಕೆ ಬರಲ್ಲ ಅಂದ್ರೆ ಇದು ಅದೊಂಥರ ಬಹಳ ಚೆನ್ನಾಗಿದೆ.
ಹ್ಮ್.
ಅವ್ರು ಎಪ್ಪತ್ತು ವರ್ಷ ಆದ್ರೂ ಡಯಾಬಿಟಿಕ್ ಇಲ್ಲ, ಏನೂ ತೊಂದರೆ ಇಲ್ಲ ಅಂದ್ರೆ ವೀರ್ಯಾಣು ಚೆನ್ನಾಗಿರುತ್ತೆ. ಆಸ್ ಏಜ್ ಡಿಕ್ಲೈನ್ ಆಗುತ್ತೆ, ಅದಿಲ್ಲ ಅಂತಲ್ಲ.
ಓಕೆ ಹಾ quality of sperm
ಒಂದು quality of sperm ಅದು ಕಾಂಪ್ರಮೈಸ್ ಆಗುತ್ತೆ.
ಹ್ಮ್.
ಬಟ್ ಅಲ್ಲಿ ಮಿಲಿಯನ್ಸ್ ಆಫ್ ಸ್ಪರ್ಮ್ ಅಲ್ಲಿ ಒಂದು ಯಾವುದು ವೆರಿ ಎಫಿಷಿಯೆಂಟ್ ಇರುತ್ತೆ ಅದು ಫ್ಯೂಸ್ ಆಗೋದು.
ಹ್ಮ್
ಮಿಲಿಯನ್ಸ್ ಅದು ಹೋಗುತ್ತೆ. ನಿಜವಾಗ್ಲೂ ಎಂತ, ನಾನು ಅದಕ್ಕೆ ಹೇಳ್ತೀನಿ, ಬರ್ತ್ ಅನ್ನೋದು ಇದೆಯಲ್ಲ ಅದರಂಥ ವಿಸ್ಮಯನೇ ಯಾವುದು ಇಲ್ಲ ಅಂತ.
ಹ್ಮ್
ಆಮೇಲೆ ಸಾಮಾನ್ಯ ನನ್ನೆಲ್ಲ ವಿದ್ಯಾರ್ಥಿಗಳು ಹೇಳೋದು, you are very special person. ಇಲ್ಲಿ ಲಕ್ಷಾಂತರ ಅಂಡಾಣುಲಿ ಒಂದು ಬಿಡುಗಡೆ ಆಗಿತ್ತು, ಇಲ್ಲಿ ಮಿಲಿಯನ್ ಆಫ್ ಸ್ಪರ್ಮಲ್ಲಿ ಒಂದು ಫ್ಯೂಸ್ ಆಗಿ ನೀವು ಹುಟ್ಟಿದ್ದೀರಾ ಅಂದ್ರೆ already you are special, already you are competed with million ಜೊತೆ ಕಾಂಪೀಟ್ ಮಾಡಿ ಈಗ ಒಂದು ಸ್ವಲ್ಪ ಜನದ ಜೊತೆ ಯಾಕಪ್ಪ ನೀವು ಒಂಥರ ಸ್ಟ್ರೆಸ್ ಎಲ್ಲ ಮಾಡ್ಕೊಂತಾರಲ್ವ.
you are a special
ಆಲ್ರೆಡಿ you won the race, ಹುಟ್ಟಿದ್ದೀರಾ. ಮತ್ತೆ ಆ ಗರ್ಭಾವಸ್ಥೆಯಲ್ಲಿ ಇಂಪ್ಲಾಂಟೇಶನು ಕಷ್ಟ, ಎಲ್ಲ ಚೆನ್ನಾಗಿದ್ರೆ ಇಂಪ್ಲಾಂಟ್ ಆಗೋದು, ಇಲ್ಲ ಅಬಾಟ್ ಆಗುತ್ತೆ.
ಹ್ಮ್
ಆಮೇಲೆ ಮಗು ಹುಟ್ಟಿದ ಮೇಲೆ ನಿಯೋನೇಟಲ್ ಡೆತ್ ಎಷ್ಟಿರುತ್ತೆ, ಅಲ್ಲೇನಾದ್ರು ತೊಂದರೆ ಆದರೆ ಆಗ್ಲೂ ಅದೆಲ್ಲ ಮಾಡಿ ನೀವು M S C level research level ಬಂದಿದ್ದೀರಾ ಅಂತಂದರೆ ಯಾವ ದೊಡ್ಡ ಇದು, ಯಾಕೆ ಸ್ಟ್ರೆಸ್ ಮಾಡ್ಕೊಂತೀರಾ, ಯಾಕೆ ಟೆನ್ಷನ್ ಮಾಡ್ಕೊಂತೀರಾ, ಆಲ್ರೆಡಿ you won everything ಅಲ್ವಾ.
ಹೌದು ಹೌದು ಇದು ಯಾವ ಮಹಾ ದೊಡ್ಡ ಆಟ ಅಂತ. <laughs> ಹಾ
ಸೊ ಇದು ಹೆಂಗಸರಿಂದಾದರೆ ಗಂಡಸರಲ್ಲಿ ಯಾವ ತೊಂದರೆನೂ ಬರಲ್ಲ. ಅದಕ್ಕೆ ಮೇಲ್ ಅಥವಾ ನಮ್ಮದು ಮೇಲ್ ಏಜ್ ಅಂತ ನಾವೇನಂತೀವಿ, father maternal age risk, paternal ಏಜ್ಗೆ ಏನಿಲ್ಲ.
ಹ್ಮ್ ಹ್ಮ್
ಕ್ವಾಲಿಟಿ ಕಾಂಪ್ರಮೈಸ್ ಆಗುತ್ತೆ ವಯಸ್ಸಾದಂಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಡಯಾಬಿಟಿಕ್ ಇದ್ದಾಗ ಕಾಂಪ್ರಮೈಸ್ ಆಗುತ್ತೆ, ಒಬಿಸಿಟಿ ಬೊಜ್ಜುತನ ಇದ್ರೆ ಕಾಂಪ್ರಮೈಸ್ ಆಗ್ತಾ ಬರುತ್ತೆ ಸ್ಪರ್ಮ್ ಕ್ವಾಲಿಟಿ.
ಹ್ಮ್ ಹೌದು ಹ್ಮ್
ಆಮೇಲೆ ಅವ್ರದ್ದು ಏನಾದರೂ ಇದು ಡ್ರಿಂಕ್ ಮಾಡೋದು, ಆಲ್ಕೋಹಾಲ್ ಕನ್ಸಂಪ್ಷನ್ ಆಗ್ಬೋದು, ಸ್ಮೋಕಿಂಗ್ ಇದ್ದು ಎಲ್ಲ ಇದ್ದಾಗ ನ್ಯಾಚುರಲಿ ಕಾಂಪ್ರಮೈಸ್ ಆಗುತ್ತೆ.
ಆಗತ್ತೆ.
ಆಗಲಿಲ್ಲ ಅಂದರೆ ಐವತ್ತರವತ್ತು ವರ್ಷ ಆದರೂ ಏನೂ ಇಲ್ಲ, ಚೆನ್ನಾಗಿರುತ್ತೆ. ಸೊ ಅವರಲ್ಲಿ ಹೆಂಗೆ ಅಂತಂದರೆ ಸ್ಟೋರ್ ಆಗಲ್ಲ ಅದು.
ಹ್ಮ್ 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 ಹ್ಮ್
ಸ್ಪರ್ಮ್ ಪ್ರೊಡ್ಯೂಸ್ ಆಗಿ ಗಂಡು ಭ್ರೂಣದಲ್ಲಿ ಸ್ಟೋರ್ ಆಗಲ್ಲ, ಅದು ಶುರು ಆಗದೆ ಅಡಲಸೆಂಟಲ್ಲಿ, ಪ್ರೊಡ್ಯೂಸ್ ಆಗಕ್ಕೆ ಶುರು ಆಗದೆ ಅಡಲಸೆಂಟಲ್ಲಿ ಸ್ಟೆಮ್ ಸೆಲ್ಸ್ ಎಲ್ಲ ಇರುತ್ತೆ.
ರೈಟ್. ಹ್ಮ್
ಸೊ ಲಿಡಿಕ್ ಸೆಲ್ಸು, ಸೆರ್ಟೋಲಿ ಸೆಲ್ಸ್ ಅಂತ ಎಲ್ಲ ಒಂದು ನಾವು ಸೆಮಿನಿಫರಸ್ ಟ್ಯೂಬ್ಯೂಲ್ ಅಂತೀವಿ, ಟೆಸ್ಟಿಸ್ ಒಳಗಡೆ ಇರೋದು. ಆವಾಗ ಅದು ಒಡ ಬಿಡುಗಡೆಯಾಗಿ ಅದು ಮೆಚ್ಯೂರ್ ಆಗಿ ಇದಾಗೋದ್ರಿಂದ ಆ ಗಂಡಸಿಗೆ ಇದು ಕೌಂಟ್ ಆಗೋದಿಲ್ಲ, ಸ್ವಲ್ಪ ವಯಸ್ಸೇ ಜಾಸ್ತಿ ಆದ್ರೂ.
ಹ್ಮ್ ಸೊ ಈ ಒಂದು ಮಗು ಅಥವಾ ವಂಶಾಭಿವೃದ್ಧಿ ಅಂತ ಬಂದಾಗ ಹೆಣ್ಣಿನ ಪಾತ್ರನೇ ತುಂಬಾ ದೊಡ್ಡದು.
ಅದಕ್ಕೋಸ್ಕರನೇ ಹಿಂದಿನ ಕಾಲದಲ್ಲಿ ಅಷ್ಟೊಂದು ವಧು ಪರೀಕ್ಷೆ ಏನಕ್ಕೆ ಅಷ್ಟೊಂದು ಮಾಡ್ತಾ ಇದ್ರು?
As simple as this.
ಅಷ್ಟೇನೆ ವಧು ಪರೀಕ್ಷೆ ಮಾಡ್ತಾ ಇದ್ದಿದ್ದು ಎಲ್ಲ ಸರಿಯಾಗಿರ್ಬೇಕು. ಇದು ಸ್ಪರ್ಮ್ದ ನಾನು ಹೇಳದೆ ಆ ಸಂದರ್ಭದಲ್ಲಿ ಆ ಒಂದು ಈಗ ನೋಡಿ, ಈಗ ಒಂದು ಮಗು ಬೇಕು ಅಂತ ತಂದೆ ತಾಯಿಗಳು ಅನ್ಕೊಂಡಾಗ ಗಂಡಸು ಆ ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆಯ ಆಹಾರ, ಒಳ್ಳೆಯ ಜೀವನ ಶೈಲಿ ಇದೆಲ್ಲ ಇಟ್ಕೊಂಡ್ಬಿಟ್ರೆ ಅವನು ಒಳ್ಳೆ ಕ್ವಾಲಿಟಿ ಸ್ಪರ್ಮ್, ಒಳ್ಳೆ ಒಳ್ಳೆ ನ್ಯೂಟ್ರಿಟಿವ್ ಜಿಂಕು, ಲೈಕೋಪಿನ್ನು, ಮತ್ತೆ ಟ್ರೇಸ್ ಎಲಿಮೆಂಟು, ವೈಟಮಿನ್ನು, ಬಯೋಟಿನ್ನು ಈ ಥರದ್ದು ಎಲ್ಲ ಚೆನ್ನಾಗಿ ತಿಂದರೆ ಒಳ್ಳೆ ಕ್ವಾಲಿಟಿ ಸ್ಪರ್ಮ್ ಬಿಡುಗಡೆ ಆಗುತ್ತೆ.
Hmm
ಅದರಲ್ಲಿ ಬೆಸ್ಟ್ ಅನ್ನೋದು ಬೆಸ್ಟ್ ಆಫ್ the best ಅದು ಫ್ಯೂಸ್ ಆಗುತ್ತೆ.
hmm
ಸೊ ಅವ್ರಿಗೆ ಅದು ಬರೋದಿಲ್ಲ. ಇದು ಹೆಣ್ಣು ಮಕ್ಕಳಿಗೇನೆ ಬರೋದ್ರಿಂದ ಅಡ್ವಾನ್ಸ್ ಮೆಟರ್ನಲ್ ಏಜ್. ಹಾಗಾಗಿ ಒಂದ್ರ ಮೇಲೆ ಒಂದು, ನಾನು ಅದಾದ್ಮೇಲೆ ಇದು, ಇದಾದ್ಮೇಲೆ ಅದು ಅಂದ್ರೆ ಅಬ್ನಾರ್ಮಲ್ ಮಕ್ಕಳು ಹುಟ್ಟಿದ್ರೆ ಲೈಫ್ ಟೈಮು ಅವ್ರನ್ನ ನೋಡ್ಕೋಬೇಕಾಗುತ್ತೆ. ಆ ಕೆರಿಯರು ಇಲ್ಲ, ಯಾವುದೂ ಇಲ್ಲ,
ಸೊ ಈ ಏಜು ಚಿಕ್ಕದಿರುವಾಗ್ಲೇ ಅವಾಗ್ಲೇ ಕೆರಿಯರು, ಅವಾಗ್ಲೇ ಮನೆ, ಅವಾಗ್ಲೇ ಮಗು, ಸಂಸಾರ.
ಎಲ್ಲ ಆಗ್ಬೇಕು.
ಸೊ ಮಲ್ಟಿ ಟಾಸ್ಕಿಂಗ್ ಕೆಪಾಸಿಟಿ ಹೆಣ್ಣಿಗಿದೆ, ಮಾಡ್ಬೋದು.
ಅದಕ್ಕೇನೆ ಇರೋದು ಮಲ್ಟಿ ಟಾಸ್ಕಿಂಗ್ ಕೆಪಾಸಿಟಿ ನಿಮ್ಗೆ ಇರೋದಕ್ಕೇನೆ ನೇಚರಲ್ಲಿ ಇದೆಲ್ಲದು ಡಿಸೈನ್ ಆಗಿದೆ. You can manage, ಅಲ್ಲಿ ಖಂಡಿತ ಆರಾಮಾಗಿ ಮಾಡ್ಬೋದು, ಅದು ಕಷ್ಟ ಅಲ್ವೇ ಅಲ್ಲ ಅದು.
ಹ್ಮ್ ಹ್ಮ್ ಓಕೆ, ನನಗೆ ಇನ್ನೊಂದು ಕರೆಕ್ಟ್, ಎಲ್ಲವೂ ತಡ್ಕೊಳ್ಳೋ.
ಆಮೇಲೆ ಎನರ್ಜಿ ಚೆನ್ನಾಗಿರುತ್ತೆ. ಹೆಂಗಿದ್ದಾಗ ನಿಮ್ಗಿರೋ ಪೇಷನ್ಸು, ನಿಮ್ಗಿರೋ ಒಂದು ತಡೆಯೋ ಶಕ್ತಿ, ವಯಸ್ಸಾಗ್ತಾ ಆಗ್ತಾ ತಾಳ್ಮೆ ಹೊಟ್ಟೋಗುತ್ತೆ.
ಹೌದು. ಹ್ಮ್
ಈಗ ನೋಡಿ, ನನಗೆ ತುಂಬ ಪೇರೆಂಟ್ಸ್ ಬಗ್ಗೆ ತುಂಬಾನೇ ಬೇಜಾರಾಗುತ್ತೆ ನನಗೆ ನೋಡ್ತಾ ಇದ್ರೆ.
ಹ್ಮ್
ಕಾರಣ, ಮಗು ಅಳ್ತಾ ಇದೆಯಾ ಮೊಬೈಲ್ ಕೊಟ್ಬಿಡು, ಮಗುಗೆ ಊಟ ಮಾಡಿಸ್ಬೇಕಾ ಮೊಬೈಲ್ ಕೊಟ್ಬಿಡು, ಅದೇನೋ ಗಲಾಟೆ ಮಾಡ್ತಾ ಇದೆಯಾ ಮೊಬೈಲ್ ಕೊಟ್ಬಿಡು. ನಿಜವಾಗ್ಲೂ ನೀವು ಏನ್ ಮಾಡ್ತಾ ಇದ್ದೀರಾ ತಂದೆ ತಾಯಿಗಳಾಗಿ, ನಿಮ್ಮ ಮಕ್ಕಳನ್ನ ನೀವೇ ಸಾಯಿಸ್ತಾ ಇದ್ದೀರಾ. You are killing your children. ಆಮೇಲೆ ಅವ್ರಿಗೋಸ್ಕರನೇ ದುಡಿತಾ ಇದ್ದೀರಾ ನೀವು. ನೀವು ಒಂದ್ ಕಡೆ ಸಾಯಿಸ್ತಾ ಇದ್ದೀರಾ ಅವುಗಳನ್ನ, ಅವ್ರಿಗೋಸ್ಕರನೇ ದುಡಿತಾ ಇದ್ದೀರಾ.
ಸೊ ಪರ್ಪಸ್ ಸರ್ವ್ ಆಗ್ತಿಲ್ಲ.
ಅಲ್ಟಿಮೇಟ್ ಆಗಿ ಏನಾಗ್ತಿದೆ, ಇಲ್ಲ ನಿಮ್ಮ ಶ್ರಮ ಸಂಪೂರ್ಣವಾಗಿ ಸದ್ವಿನಿಯೋಗ ಆಗ್ತಾ ಇದೆ.
ಹೌದು.
ಈಗ ನೀವು ಎಷ್ಟೆಲ್ಲ ಕಷ್ಟಪಟ್ಟರು ಯಾರು ಮಾಡ್ತಾ ಇದ್ದೀರಾ ಆ ಮಗುಗೆ? ಅದಕ್ಕೆ ಝೀರೋ ಟು ಸೆವೆನ್ ಇಯರ್ಸ್ ಅಂತ ಅಂತೀವಲ್ಲ, ಅಲ್ಲಿವರೆಗೂ ತಾಯಿ ಜೊತೆ ಮಗು ಇರಲೇಬೇಕದು, ಮ್ಯಾಂಡೇಟ್ರಿ ಅದು.
ಹ್ಮ್
ಈಗ ನೋಡಿ, ಹಿಂದಿನವರೆಲ್ಲ ನಾವು ನೋಡಿದಾಗ ಅಮ್ಮನ ಸೆರಗಿಟ್ಕೊಂಡೇ ಓಡಾಡ್ತಾ ಇರ್ತಿದ್ರು ಎಷ್ಟೋ, ಅದು ಬೇಕದು.
ಹ್ಮ್
ಈಗ ಸೆರಗು ಸೀರೆನೂ ಇಲ್ಲ, ಏನೂ ಇಲ್ಲ ಬಿಡಿ, ಅದು ಬೇರೆ
ಅದಿಲ್ಲ.
ಬಿಡಿ.
ಇಲ್ಲ. ಆದ್ರೂ ಆಯ್ತು, ಪ್ರೊಫೆಷನ್ ಬಿಡಕ್ಕಾಗಲ್ಲ ಅಂತಂದ್ರು ಎಷ್ಟು ಸಮಯ ಸಿಕ್ಕುತ್ತೆ, ಎಲ್ಲೆಲ್ಲಿ ಸಾಧ್ಯನೋ ಅದನ್ನ ಕೇರಿಂಗು ಮಾಡ್ಲೇಬೇಕಾಗುತ್ತೆ.
ಹ್ಮ್ ಹ್ಮ್
ನಾವು ಅದಕ್ಕೆ ಹೇಳ್ತೀವಿ, ಈಗ ನೀವು ದೊಡ್ಡ ಒಬ್ರು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, I A S ಏನಕ್ಕಾದ್ರಿ ಅಂದ್ರೆ ನಿಮ್ಮ ಬಾಲ್ಯದಲ್ಲಿ ನಿಮ್ಮ ತಂದೆ ತಾಯಿಗಳು ಅಷ್ಟೊಂದು ಅವ್ರಿಗೆ ಒಂದು ಆಪ್ಯತೆ ಅಥವಾ ಅಪಮಾನ್ಯತೆ ಅದು ಹೇಳ್ತಾರಲ್ಲ, ತುಂಬಾ ಹತ್ರದಲ್ಲಿ ಅದನ್ನ ಕೊಟ್ಟಿರೋದಕ್ಕೆ ನಿಮ್ಮ ನ್ಯೂರಾನ್ಸು ಮೆದುಳು ಚೆನ್ನಾಗಿ ಡೆವಲಪ್ ಆಗಿ ನೀವಾಗಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ನೀವು ಕೆಲಸದವಳ ಹತ್ರ ಬಿಟ್ಟು ಬಂದ್ರೆ ಮಗು ಪ್ರತಿ ಸೆಕೆಂಡ್ಗೆ ಏಳು ವರ್ಷದವರೆಗೂ ಪ್ರತಿ ಸೆಕೆಂಡ್ಗೆ ಏಳು ಸಾವಿರ ನ್ಯೂರಾನ್ಸ್ ಡೆವಲಪ್ ಆಗ್ತಿರುತ್ತೆ.
ಹ್ಮ್
ಪ್ರತಿ ಸೆಕೆಂಡ್ ಪ್ರತಿ ಸೆಕೆಂಡು ಅದು ಗರ್ಭದಲ್ಲಿಂದ ಏಳು ವರ್ಷದವರೆಗೂ ಮೂರು ಏಳು ಸಾವಿರ ಒಂದು ಸೆಕೆಂಡ್ಗೆ ಮಲ್ಟಿಪ್ಲೈ ಆಗ್ತಾ ಇರುತ್ತೆ.
ಅಯ್ಯಪ್ಪ.
Very crucial time.
ಹ್ಮ್
ಆಮೇಲೆ ಏಳು ವರ್ಷದವರೆಗೂ ಮಕ್ಕಳಿಗೆ ಮೂವತ್ತು ಮಿಲಿಯನ್ ವರ್ಡ್ಸ್ನ ಕ್ಯಾಚ್ ಮಾಡೋ ಶಕ್ತಿ ಇರುತ್ತೆ. ಮೂವತ್ತು ಮಿಲಿಯನ್.
ಉಫ್.
ನೀವು ಅಷ್ಟು ಹೇಳ್ಕೊಟ್ರೆ ಕಲಿಯುತ್ತೆ ಮಗು.
ಒಂದ್ ಐದು ಭಾಷೆ ಬೇಕಿದ್ರು ಒಟ್ಟಿಗೆ ಕಲಿಯುತ್ತೆ.
ಎಷ್ಟು ಬೇಕಾದ್ರೂ ಮಗು ಹುಟ್ಟುತ್ತಾ ಜೀನಿಯಸ್ ಅದು.
ಹ್ಮ್
ಆಮೇಲೆ ಅದನ್ನ ನೀವು ಡಮ್ ಮಾಡಿ ಅದು ಹಂಗಿರುತ್ತೆ. ಬಟ್ ನೀವು ಏನ್ ಮಾಡ್ತೀರಾ, ಕೆಲಸದವ್ರ ಹತ್ರ ಬಿಟ್ಟು ಬಂದ್ರೆ ಅವಳಿಗೆ ಏನ್ ಲ್ಯಾಂಗ್ವೇಜ್ ಬರುತ್ತೆ, ಏನ್ ಗೊತ್ತವಳಿಗೆ, ನೀವು ನಿಮ್ದು ಕೊಡ್ಬೇಕು, ಅದ್ರ ಜೊತೆ ಮಾತಾಡಬೇಕು, ಅದ್ರ ಕಡೆ ಆ ಕಡೆಯಿಂದ ವಾಪಸ್ ಮಾತಾಡಿಸ್ಬೇಕು. ಮಿರರ್ ನ್ಯೂರಾನ್ಸ್ ಇದೆ, ಅದೆಲ್ಲ ಡೆವಲಪ್ ಆಗಬೇಕು ಅಂದ್ರೆ ಇದೆಲ್ಲ ಬೇಕು. ಸೊ ಇಲ್ಲಿ ತಾಯಿಯ ಪಾತ್ರ ಇಷ್ಟು ಮುಖ್ಯ ಆಗಿರೋದಕ್ಕೇನೆ ಆದಿಶಕ್ತಿ ಅಂತ ಅನ್ನೋದು. ಇಲ್ಲ ಅಂದ್ರೆ ಸುಮ್ ಸುಮ್ನೆ ಒಂದು ಪಟ್ಟ ಕೊಟ್ಬಿಟ್ಟು ಆದಿಶಕ್ತಿ ನೀನು ಅಂತ ಇಲ್ಲ. ಅದು ಮೊದಲಿಂದ ಇದೆಲ್ಲದನ್ನು ಅಬ್ಸರ್ವ್ ಮಾಡಿ ತಾಯಿನೇ ಒಂದು ಮಗು ಗರ್ಭದಲ್ಲಿದ್ದಾಗಿಂದ ಅದು ದೊಡ್ಡದಾಗೋವರೆಗೂ ಸಂಪೂರ್ಣವಾಗಿ ಏನಾದ್ರೂ ಆದ್ರೆ ಅದು ತಾಯಿ ಕಡೆಯಿಂದನೇ ಜಾಸ್ತಿ ಆಗುತ್ತೆ.
ಹ್ಮ್
ತಂದೆದಿದೆ ಕಾಂಟ್ರಿಬ್ಯೂಷನ್, ಬಟ್ ಅಷ್ಟೊಂದು ಇನ್ಫ್ಲೂಯೆನ್ಸು ಇರಲ್ಲ.
ಹ್ಮ್
ತಾಯಿ ಇನ್ಫ್ಲೂಯೆನ್ಸು ಸಿಕ್ಕಾಪಟ್ಟೆ.
ಹ್ಮ್
ನೀವು ಎಲ್ಲಾರನ್ನು ನೋಡಿ, ಗಾಂಧೀಜಿಯವರಾಗಿರ್ಬಹುದು, ಶಿವಾಜಿ, ಎಲ್ಲಾರ್ದು ತಾಯಿ ಇನ್ಫ್ಲೂಯೆನ್ಸ್ ಜಾಸ್ತಿ ಅವ್ರಿಗೆ.
ಹೌದು ಹೌದು.
ತಂದೆನೂ ಅಷ್ಟೇ ಇದ್ದಾರೆ ಅವ್ರಿಗೆ, ಬಟ್ ಈ ಇನ್ಫ್ಲೂಯೆನ್ಸ್ ಇದೆಯಲ್ಲ, ಹಾಗಾಗಿ ಈ ಜೆನೆಟಿಕ್ ಇನ್ಫ್ಲೂಯೆನ್ಸು ಮತ್ತೆ ಸೈಂಟಿಫಿಕ್ ಆಗಿ ಯಾವ ರೀತಿ ಅದಾಗುತ್ತೆ ಅಂದ್ರೆ ತಾಯಿ ಅದು ತುಂಬಾ ಒಳ್ಳೆ ಪ್ರಾಸೆಸ್ ನಡೀತೆ.
ಈ ಜೆನೆಟಿಕ್ ಇನ್ಫ್ಲೂಯೆನ್ಸ್ ಇದೆಯಲ್ಲ, ಕರೆಕ್ಟ್. ಹ್ಮ್ ಹ್ಮ್
ಮಿಥೈಲೇಷನ್ ಅಂತ ಒಂದು ಪ್ರಾಸೆಸ್ ಆಗುತ್ತೆ ದೇಹದ ಒಳಗಡೆ.
ಹ್ಮ್ ಹ್ಮ್
ಅದು ಯಾವ ತರ ಅಂದ್ರೆ, ಯಾವ ಮಗು ತಾಯಿಯ ಒಂದು ಇನ್ಕ್ಯುಬೇಷನ್ ಬಾಡಿ ಬಾಡಿ ಹೀಟ್ ಇದೆಯಲ್ಲ ಅದ್ರಲ್ಲಿ ಇರುತ್ತೆ. ಆ ಮಗು ಮುಂದಿನ ದಿನದಲ್ಲಿ ಎಂಥ ಸ್ಟ್ರೆಸ್ ಆದ್ರೂ ನಿಭಾಯಿಸೋ ಶಕ್ತಿ ಬಂದ್ಬಿಡುತ್ತೆ ಅದಕ್ಕೆ
ಆಕ್ಚುಲಿ ಹುಟ್ಟಿದಾಗ ಮಗುವಿಗೆ ಗೈನಕಾಲಜಿಸ್ಟ್ ಹೇಳ್ತಾರೆ, ತೊಟ್ಲಲ್ಲೆಲ್ಲೋ ದೂರದಲ್ಲಿ ಮಲಗಿಸ್ಬೇಡಿ, ಪಕ್ಕದಲ್ಲೇ ಮಲಗಿಸ್ಕೊಳ್ಳಿ ಫಾರ್ ಅನದರ್ ತ್ರೀ ಮಂತ್ಸ್ ಅಂತ.
ಅಂತ ಯಾಕೆ ಅಷ್ಟು ಹೇಳ್ತಾರೆ? ಆದ್ರೆ ಮಿಥೈಲೇಷನ್ ಆಗುತ್ತೆ ಅಂತ ಅವ್ರು ಹೇಳಲ್ಲ. ಅದೇ ಪ್ರಾಬ್ಲಮ್.
ಈ ಈಕ್ವಾಲಿಟಿ ಅನ್ನೋ ಹೆಸರಲ್ಲಿ ಹೆಣ್ಮಕ್ಳು ಕೂಡ ಇವಾಗ ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನಮಗೂ ಏನ್ ರೈಟ್ಸ್ ಇಲ್ವಾ, ನಾವು ಅದನ್ನೆಲ್ಲ ಮಾಡಬಾರ್ದ, ಎಕ್ಸ್ಪ್ಲೋರ್ ಮಾಡಬಾರ್ದ, ಲೈಫ್ನ ಒಂದ್ ವೀಕೆಂಡ್ ಒಂದ್ಸತಿ ಎಂಜಾಯ್ ಮಾಡಬಾರ್ದ ಅನ್ನೋ ದೃಷ್ಟಿಲಿದ್ದಾರೆ. ಅದು ಈ ಮಕ್ಕಳಾಗುವ ಪ್ರಾಸೆಸ್ಗೆ ಹೇಗೆ ಪರಿಣಾಮ ಬೀರ್ಬೋದು?
ನೇರವಾಗಿ ಪರಿಣಾಮ ಬೀರುತ್ತೆ.